ಇದ್ದೇ ಇರ್ತದೆ.
ಪ್ರಸ್ತಾಪ ಆಗ್ತದೆ.
ಬಿ ಜೆ ಪಿ ಅವರು ಡೇ ಒನ್ನಿಂದ ಹೇಳ್ತಾರೆ ಗ್ಯಾರಂಟಿಗಳನ್ನ ಬಂದ್ ಮಾಡ್ತಾರೆ ಬಂದ್ ಮಾಡ್ತಾರೆ ಅಂತ. ಎರಡು ವರ್ಷದಿಂದ ನಡೀತಾನೆ ಇದೆ, ಇನ್ನು ಮೂರು ವರ್ಷ ನಡೀತಾನೆ ಇರ್ತದೆ. ಸೊ ನಡೀತಾನೆ ಇರ್ತದೆ, ಆರೋಪ ಅಂತ ಮಾಡೇ ಮಾಡ್ತಾರೆ ಅವ್ರು.
ಸರ್ಕಾರದ ಖಜಾನೆ ಖಾಲಿಯಾಗಿದೆ ಅನ್ನುವಂಥದ್ದು ಪದೇ ಪದೇ ಉಚ್ಚರಿಸ್ತಾ ಇದ್ದಾರೆ ಸರ್.
ಹೇಳ್ತಾರಲ್ಲ, ನಡೆದಿದೆ, ಸರ್ಕಾರ ನಡೆದಿದೆ. ಅವ್ರು ಹೇಳಿದ್ರು ಕೂಡ ಸರ್ಕಾರ ನಡೀತಾನೆ ಇದೆ. ಅಂದ್ರೆ ಸುಳ್ಳು ಹೇಳುವಂಥ ಪ್ರಯತ್ನ ಮಾಡ್ತಿದ್ದಾರೆ.
ಸರ್, ಈಗ ಯೋಧರ ಬಗ್ಗೆ ಕೂಡ ಸಾಕಷ್ಟು ಬಿಜೆಪಿ ನಾಯಕರು, ಅಂದ್ರೆ ಬೇರೆ ಬೇರೆ ರಾಜ್ಯದ ಡಿ ಸಿ ಎಂಗಳು ಅವರು ಕೂಡ ವಿವಾದಾತ್ಮಕ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.
ಏನು
ಸೊ ಈ ಒಂದು ಸಂದರ್ಭದಲ್ಲಿ ಈ ಬಿಜೆಪಿಯವರೇ ವಿವಾದಾತ್ಮಕ ಹೇಳಿಕೆ ಕೊಡ್ತಾ ಇರುವಂತದ್ದು ಎಷ್ಟು ಮಟ್ಟಿಗೆ ಸರಿ ಸರ್?
ನೋಡ್ಬೇಕ್ರಿ, ನಾವು ಅವ್ರನ್ನೇ ಕೇಳಬೇಕಲ್ಲ, ಯಾಕೆ ಹೇಳಿದ್ದಾರೆ, ಏನು ಕಾರಣ ಅಂತ ಈಗ ಅವರೇ ಹೇಳ್ಬೇಕು. ಅದಕ್ಕೆ ನಾವು ಹೇಳಲಿಕ್ಕಾಗೋಲ್ಲ. ಸೈನಿಕರ ಬಗ್ಗೆ ಎಲ್ಲರೂ ವಿಶ್ವಾಸ ಇಡಬೇಕು, ಅವರೇ ನಮ್ಮ ಆಸ್ತಿ.
ಮೊನ್ನೆ ಕೊತ್ತೂರು ಮಂಜುನಾಥ್ ಅವರು ಕೂಡ ನಾಲ್ಕು ಫ್ಲೈಟ್ಗಳನ್ನ ಹಾರಿಸಿದ್ ಬಿಟ್ರೆ ಏನು ಮಾಡಿಲ್ಲ ಅನ್ನುವಂಥ ರೀತಿಯಲ್ಲಿ ವ್ಯಂಗ್ಯವಾಗಿ ಮಾತಾಡುವಂಥದ್ದನ್ನ.
ಅದು ಅವರ ಅವರ ವೈಯಕ್ತಿಕ ಅಭಿಪ್ರಾಯ, ಸರ್ಕಾರದ ಅಭಿಪ್ರಾಯ ಅಲ್ಲ, ಅದವರ ವೈಯಕ್ತಿಕ ಅಭಿಪ್ರಾಯ.
ನೀವು ಮೊದ್ಲಿಂದನೂ ಹೇಳ್ಕೊಂಡ್ ಬರ್ತಾ ಇದ್ರಿ, ದೇಶದ ವಿಚಾರ ಬಂದಾಗ ಕೂಡ ಒಂದಾಗಿರ್ಬೇಕು
ಎಲ್ಲರೂ ಒಂದೇ ಒಂದೇ ಆಗಿರಬೇಕಂತಿದ್ವಿ. ಅದನ್ನು ನಾವು ಒಂದಾಗಿ ಅಂತ ಈಗಾಗಲೇ ಸಂದೇಶ ಕಳಿಸಿದ್ದೀವಿ. ಸೊ ನಮ್ಮ ಪಕ್ಷ ಕೇಂದ್ರ ಸರ್ಕಾರ ಜೊತೆ ಇದೆ.
ಸಿಎಂ ಬದಲಾವಣೆ ಚರ್ಚೆ ನಡೀತಾ ಡಿಸೆಂಬರ್ ವೇಳೆಗೆ.
ನೀವು ಅಲ್ಲೇ ಕೇಳ, ಬೆಂಗಳೂರಾಗ ಕೇಳಬೇಕಂತ ನಾ ಏನು ಮಾಡೋಣ? ಓಕೆ.
Thank you.